ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಪ್ರಾಣೇಶ್ ಸರ್ ಅವರು, ಅವರಿಗೂ ಸಹ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ವಿದ್ಯಾರ್ಥಿ ಮಿತ್ರರೇ, ಪ್ರಥಮವಾಗಿ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು ತಮಗೆಲ್ಲ. ನಮಗೆ ಗೊತ್ತಿದೆ, ತಮ್ಮೆಲ್ಲರ ದೃಷ್ಟಿ ಪ್ರಾಣೇಶ್ ಸರ್ ಮೇಲಿದೆ. ಬಟ್ ನಾವು ಉದ್ಘಾಟಕರಾಗಿ ಆಗಮಿಸಿದಾಗ ಒಂದೆರಡು ಮಾತುಗಳಾದರೂ ಹೇಳಬೇಕು, ನೀವು ಕೇಳ್ತೀರ ಅಂತ ನಾನು ಭಾವಿಸಿದ್ದೇನೆ. ಒಂದು ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷತೆ, ನಿಮ್ಮ ಸುಮಾರು ಒಂದು 15 ದಿನಗಳ ಕಾಲ ಬಹಳಷ್ಟು ಪ್ರಚಾರದಲ್ಲಿತ್ತು. ಆಕ್ಸ್ಫರ್ಡ್ ಕಾಲೇಜಿನ ಕಾರ್ಯಕ್ರಮ ಈ ಸಲ ಏನು ವಿಶೇಷ ಆಗಿರ್ತದೆ ಏನಿಲ್ಲ ಅನ್ನುವಂಥದ್ದು 15 ದಿನಗಳ ಕಾಲ ತಾಲೂಕಿನಾದ್ಯಂತ ಪ್ರಚಾರದಲ್ಲಿತ್ತು. ಕನ್ನಯ್ಯ ನಾಯ್ಡು ಅವರು ಬರ್ತಾರೆ, ಜೊತೆಗೆ ಪ್ರಾಣೇಶ್ ಅವರು ಬರ್ತಾರೆ ಅನ್ನುವಂಥದ್ದು. ಕನ್ನಯ್ಯನವರವ್ರಿಗೆ ನಿಮಗೆ ಕನ್ನಯ್ಯ ನಾಯ್ಡು ಏನು ಸಂಬಂಧ ಅನ್ನುವಂಥ ಪ್ರಶ್ನೆ ಬಂತು. ಈ ಮಣ್ಣಿನ, ಈ ದೇಶದ ಮಣ್ಣಿನ ಗುಣ, ಯಾರು ಒಳ್ಳೇದು ಮಾಡ್ತಾರೆ ಅವರನ್ನು ಗೌರವಿಸ್ತಕ್ಕಂಥದ್ದು ಈ ದೇಶದ ಮಣ್ಣಿನ ಗುಣ. ಬಹಳಷ್ಟು ಕಡೆ ಬೇರೆ ಬೇರೆ ಕಡೆ ಏನಿರ್ತದೆ, ಅವ್ರ ಕೆಲಸ ಅವ್ರು ಮಾಡ್ಯಾರ ಬಿಡ್ರಿ ಅಂತೀರಿ. ಬಟ್ ಇವತ್ತು ಕನ್ನಯ್ಯ ನಾಯ್ಡು ಅವ್ರ ಬಗ್ಗೆ ಏನಂದರೆ, ನಾನು ಸಹ ಡ್ಯಾಮ್ 19ನೇ ಗೇಟ್ ಮುಗಿದಾಗ ಮುರಿದಾಗ ನಾವು ಅಲ್ಲಿ ಹೋಗಿದ್ವಿ. ಅಲ್ಲಿ ನಿಂದ್ರಾಕ್ ಸತ್ಯ ಭಯ ಬರ್ತಾ ಇತ್ತು, ಯಾವ ಟೈಮ್ನಲ್ಲಿ ಏನಾಗ್ತದೋ ಏನು. ಸುಮಾರು 65 TMCಯಷ್ಟು ನೀರು ಹೋದ ನಂತರ ಮಾತ್ರ ಗೇಟ್ ಕುಂದ್ರಸಕ್ಕೆ ಬರ್ತದೆ, ಅಷ್ಟು ತನಕ ಬರೋಲ್ಲ ಅಂತ ಹೇಳಿದ್ರು. ಆದರೆ ಆ ಒಬ್ಬ ವಿಶೇಷವಾಗಿರ್ತಕ್ಕಂಥ ನೈಪುಣ್ಯತೆಯನ್ನು ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ ಆಂಧ್ರ ಪ್ರದೇಶದಲ್ಲಿರ್ತಾರೆ. ಇವತ್ತು ಆಂಧ್ರ ಪ್ರದೇಶದ ಸರ್ಕಾರ ವಾಟರ್ ರಿಸೋರ್ಸಸ್ ಚೇರ್ಮನ್ ಅನ್ನಾಗಿ ಅವರನ್ನು ಮಾಡಿದೆ ಕನ್ನಯ್ಯವರು. ಅಂಥವರು ಸಿನ್ನೂರಿಗೆ ಬರ್ತಾರೆ ಅನ್ನುವಂಥ ಹೆಮ್ಮೆ ಇತ್ತು. ದುರ್ದೈವವಶಾತ್ ವಿಶಾಖಪಟ್ಟಣದಲ್ಲಿ 3 ಗೇಟುಗಳು ಸಹ ನಮ್ಮ ತುಂಗಭದ್ರಾ ಗೇಟ್ ಹೆಂಗಾಗಿತ್ತು ಹಂಗಾಗದ ಕಾರಣಕ್ಕಾಗಿ ಅವರಲ್ಲಿ ಹೋಗೋದಕ್ಕಾಗಿ ಬರಲಿಲ್ಲ ಅನ್ನುವಂಥದ್ದು. ಮುಂದೊಂದು ದಿನ ಆದರೂ ಸಹ ಅವರನ್ನು ಸಿಂಧನೂರಿಗೆ ಕರೆಸಿ ಗೌರವಿಸ್ತಕ್ಕಂಥ ಕೆಲಸ ಆಗ್ತದೆ ಅನ್ನುವುದೇ ಒಂದು ಸಂತೋಷದ ವಿಚಾರ ಅಂತ ನಾ ಹೇಳಕ್ಕೆ ಬಯಸ್ತೇನೆ. ಯಾಕೆ ಸಿಂಧನೂರಿಗೆ ಕರೆಸಬೇಕು ಅನ್ನುವಂಥದ್ದಂದರೆ, ತುಂಗಭದ್ರಾ ಎಡದಂಡೆ ಕಾಲುವೆಯ ತಾವೆಲ್ಲ ರೈತಾಪಿ ಜನರ ಮಕ್ಕಳಿರ್ತೀರಿ ಅನ್ನುವಂಥದ್ದು. ತುಂಗಭದ್ರಾ ಎಡದಂಡೆ ಕಾಲುವೆಯ ಅತಿ ಹೆಚ್ಚು ಬಳಕೆ ಮಾಡ್ತಕ್ಕಂಥದ್ದು ಸುಮಾರು 2,19,000 ಎಕರೆ ಪ್ರದೇಶದಷ್ಟು ನೀರಾವರಿ ಆಗಿರೋದು ಸಿಂಧನೂರು ತಾಲೂಕೆ. ಆ ನೀರು ನಿಂದಿರಲಿಲ್ಲ ಅಂತಂದರೆ ನಮ್ದೆಲ್ಲ ಪರಿಸ್ಥಿತಿ ಕೆಟ್ಟಿರ್ತಿತ್ತು. ಆ ನೀರು ನಿಂದಿರಿಸ್ತಕ್ಕಂಥ ಪುಣ್ಯಾತ್ಮನಿಗೆ ಇಲ್ಲಿಂದಲೇ ನಮಸ್ಕಾರಗಳನ್ನು ತಿಳಿಸುತ್ತಾ ಮುಂದೊಂದು ದಿನ ಸಿಂಧನೂರಿಗೆ ಕರೆಸಿ ಅವರನ್ನು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತೇನೆ. ಜೊತೆಗೆ ಮತ್ತೊಂದು ಮಾತು, ವಿದ್ಯಾರ್ಥಿಗಳಿಗೆ ಬಹಳಷ್ಟು ಆಲೋಚನೆಗಳು ತಾವೆಲ್ಲ ಇದ್ದೀರಿ. ಹೊರಗಡೆ ಹೋಗ್ತಕ್ಕಂಥವ್ರಿಗೆ, ಡಿಗ್ರಿ ಮುಗಿಸಿ ಹೊರಗಡೆ ಹೋಗ್ತಕ್ಕಂಥವ್ರಿಗೆ ಹೇಗೆ ನಮ್ಮ ಮುಂದಿನ ಜೀವನ ಅನ್ನುವಂಥದ್ದು, ಜೀವನ ಹೇಗಾದರೂ ಮಾಡ್ಬೋದು, ಹಿಂಗೆ ಮಾಡ್ಬೇಕನ್ನುವಂಥ ಕಲಿಸ್ತಾರಲ್ಲ ಇವತ್ತಿನ ಗುರುಗಳು, ಅವರನ್ನು ಸದಾ ನಮ್ಮಲ್ಲಿ ನೆನಪಿಟ್ಟುಕೊಳ್ತಕ್ಕಂಥ ಕೆಲಸ ಆಗಬೇಕು. ನೈತಿಕ ಮೌಲ್ಯಗಳು ತೀರಾ ಕೆಳಮಟ್ಟದಲ್ಲಿ ಬಂದಿರತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ನೈತಿಕ ಮೌಲ್ಯ, ಹಿಂಗೆ ಬದುಕಬೇಕು, ಇದೇ ಸರಿಯಾದ ದಾರಿ ಅನ್ನುವಂಥದ್ದನ್ನು ಶಿಕ್ಷಕರು ಕಲಿಸಿದಾಗ ಅವರಿಗೆ ಜೀವನದ ಉದ್ದಕ್ಕೂ ಶಿಕ್ಷಕರು ನೆನಪಿಟ್ಟುಕೊಳ್ತಕ್ಕಂಥ ಕೆಲಸ ಆಗ್ತದೆ. ನೈತಿಕ ಮೌಲ್ಯಗಳನ್ನು ನಾವೆಲ್ಲ ಉಳಿಸಿಕೊಂಡು ಮುಂದಿನ ದಿನದಲ್ಲಿ ಸಮಾಜಕ್ಕೆ ಒಬ್ಬ ಆದರ್ಶಪ್ರಾಯವಾಗಿರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ತಾವೆಲ್ಲರೂ ಆಗಲಿ. ಆಕ್ಸ್ಫರ್ಡ್ ಕಾಲೇಜ್ ಈ ನಿಟ್ಟಿನಲ್ಲಿ ಸತತವಾಗಿರ್ತಕ್ಕಂಥ ಪ್ರಯತ್ನ ಮಾಡ್ತಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಇದೆಲ್ಲದರ ಜೊತೆಗೆ ಮತ್ತೊಂದು ಹೆಮ್ಮೆ ಅಂತಂದರೆ, ಆಕ್ಸ್ಫರ್ಡ್ ಕಾಲೇಜನ್ನು ಪ್ರಾರಂಭ ಮಾಡಿರ್ತಕ್ಕಂಥ ವ್ಯಕ್ತಿ ನಮ್ಮೂರಿನವನು, ಅದು ಒಂದು ಹೆಮ್ಮೆ. ರೌಡ್ಕುಂದ ಗ್ರಾಮ ಅತ್ಯಂತ ಸಿಂಧನೂರು ತಾಲೂಕಲ್ಲಿ ಹಿಂದುಳಿದಿರ್ತಕ್ಕಂಥ ಗ್ರಾಮ. ಆ ಗ್ರಾಮದಿಂದ ಇಷ್ಟೆಲ್ಲ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಸತ್ಯನಾರಾಯಣ ಶೆಟ್ಟಿ ನಮ್ಮೂರಿನವನು ಅಂತಕ್ಕಂಥದ್ದು ಒಂದು ಹೆಮ್ಮೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಅವರ ಜೀವನ ಮುಂದೆ ವಿದ್ಯಾರ್ಥಿಗಳಿಗೆ ಒಳ್ಳೊಳ್ಳೆಯ ಇಂದ ಅವಕಾಶಗಳನ್ನು ಕಲ್ಪಿಸುವಂಥ ಶಕ್ತಿ ಅವರಿಗೆ ನೀಡಲಿ ಅಂತ ಹಾರೈಸುತ್ತಾ, ತಮಗೆಲ್ಲರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸುತ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಸರ್, ನೆಕ್ಸ್ಟ್ ವಿದ್ಯಾರ್ಥಿಗಳ ಅನಿಸಿಕೆ ಸರ್. ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿರುವಂಥ ಶ್ರೀಯುತ ಬಸವರಾಜ್ ಹಿರೇಗೌಡರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ರೌಡ್ಕುಂದ ಇವರಿಗೆ ಧನ್ಯವಾದಗಳು. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರುವಂಥ ಶ್ರೀ ಚಾಗಿ ನರಸಪ್ಪ ಸರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂದವರಲ್ಲಿ ಕೇಳ್ಕೊಳ್ತೇನೆ. ಅವರಿಗೆ ನಮ್ಮ ಉಪನ್ಯಾಸಕರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಬಡವರ ಬಾರ್ಕೋಲ್ ಆ ಒಂದು ಚಾನಲ್ನಿಂದ ಸಿದ್ದಪ್ಪ ಜೀನೂರ್ ಸರ್ ಅವರು ಕೂಡ ಬಂದಿರ್ತಾರೆ, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಕಾರ್ಯಕ್ರಮದ ಮುಂದಿನ ಘಟ್ಟ ವಿದ್ಯಾರ್ಥಿಗಳ ಅನಿಸಿಕೆ. ಮೊದಲನೇದಾಗಿ ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿನಿಯಾಗಿರುವಂಥ ಕುಮಾರಿ ಶಾಂತ, ಈ ವಿದ್ಯಾರ್ಥಿನಿ ಬಂದು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕೆಂದರಲ್ಲಿ ಕೇಳ್ಕೊಳ್ತೇನೆ. ಕುಮಾರಿ ಶಾಂತ. ಅನಿಸಿಕೆಯನ್ನು ವ್ಯಕ್ತಪಡಿಸುವಂಥ ವಿದ್ಯಾರ್ಥಿನಿಯರು ವೇದಿಕೆಯ ಮುಂಭಾಗದ ಹತ್ರ ಬರಬೇಕು, ಸಮಯದ ಅಭಾವ ಇರುವುದರಿಂದ ಸಹಕರಿಸಬೇಕು. ಕುಮಾರಿ ಶಾಂತ ವಿದ್ಯಾರ್ಥಿನಿ ಬಂದು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು. ಮುಂದಿನದಾಗಿ ಕುಮಾರಿ ಸನಾ.
ತೃಪ್ತಿ ಎಜುಕೇಷನ್ ಟ್ರಸ್ಟ್, ಆಕ್ಸ್ಫರ್ಡ್ ಸಮೂಹ ಸಂಸ್ಥೆಗಳು ಸಿಂಧನೂರ್ ಪ್ರಥಮ ವರ್ಷದ ಪದವಿ ಪೂರ್ವ ಮತ್ತು ಪದವಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹಾಗೂ ಅಂತಿಮ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವ, ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನನ್ನ ಶಿಕ್ಷಕ ವೃಂದಕ್ಕೂ, ಕೇಂದ್ರದ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂಥ ನನ್ನೆಲ್ಲ ಸಹೋದರ ಸಹೋದರಿಯರಿಗೂ ಬೆಳಗಿನ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ನನ್ನ ಎಲ್ಲ ನೆಚ್ಚಿನ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ನನ್ನ ಸುದೀರ್ಘ 5 ವರ್ಷದ ಸವಿ ನೆನಪುಗಳನ್ನು ಇಂಥ ಆಕ್ಸ್ಫರ್ಡ್ ಸಂಸ್ಥೆಯಲ್ಲಿ ಸವಿ ನೆನಪುಗಳನ್ನು ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಪದವಿ ಪೂರ್ವ ಶಿಕ್ಷಣ ಹೇಗಿತ್ತು ಅಂದರೆ, ಈವನ್ ನಾವು ಪೆನ್ ಹೇಗೆ ಹಿಡ್ಕೋಬೇಕು ಅನ್ನೋದು ಕೂಡ ನಾನು ಪದವಿ ಪೂರ್ವ ಶಿಕ್ಷಣದಲ್ಲಿ ತುಂಬ ನೀಟಾಗಿ ಕಲ್ತಿದ್ದೀನಿ. ಎಷ್ಟು ಮಟ್ಟಿಗೆ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದರೆ, ಎಜುಕೇಷನ್ನು ಹಿಂಗೂ ಇರ್ಬೋದಾ, ನಾವು ಹಿಂಗೂ ಬರಿಬೋದಾ ಅಂತಂತರ ಈವನ್ ಒಂದೊಂದು ವರ್ಡ್ ಕೂಡ ನಮ್ಮ ಫ್ರೆಂಡ್ಸಿಗೆ ಕಾಂಪಿಟೇಷನ್ ಬಿಲ್ಡ್ ಆಗಿ ನಾವು ಕಾಂಪಿಟೇಷನ್ನಿಂದ ಫ್ರೆಂಡ್ಸಿಗೆ ಈಗೋ ಬಂದು ಅಷ್ಟರ ಮಟ್ಟಿಗೆ ನಮ್ಗೆ ಇಡೀ ಬುಕ್ ಟು ಬುಕ್ ಹೇಗೆ ಇರ್ತದ ಆನ್ಸರ್ ಅದೇ ಥರ ಬರುವಂಥ ಶಿಕ್ಷಣವನ್ನು ನನ್ನ ಸಂಸ್ಥೆ PUC ಪದದಲ್ಲಿ ನೀಡಿದೆ. ನೆಕ್ಸ್ಟ್ ಡಿಗ್ರಿ ಹಂತದಲ್ಲಿ ಬಂದಾಗ ಆಲ್ಮೋಸ್ಟು ಏನಿಲ್ಲ ಅಂದರೆ ಈವೆಂಟ್ಸು ಲಿಮಿಟೇ ಇಲ್ಲ, ಅಷ್ಟು ಈವೆಂಟ್ಸ್ನ ಮಾಡಿದ್ದೀವಿ. ಅಷ್ಟು ಈವೆಂಟ್ಸ್ನಲ್ಲಿ ನಾವು ಪ್ರತಿಯೊಂದು ಈವೆಂಟ್ ಮೂಲಕ ಪ್ರತಿಯೊಂದು ಥರ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಎಕ್ಸ್ಪೀರಿಯೆನ್ಸ್ ಹೇಗಂದರೆ ನಾವು ಆರ್ಗನೈಸ್ ಮಾಡೋದ್ರ ಮೂಲಕನೇ ಆಗಿರ್ಬೋದು ಅಥವಾ ಪಾರ್ಟಿಸಿಪೇಟ್ ಮಾಡೋದ್ರ ಮೂಲಕನೇ ಆಗಿರ್ಬೋದು, ಇವೆರಡರ ಮೂಲಕನೂ ಒಂದೊಂದು ಥರ ಒಂದೊಂದು ವಿಷಯದಲ್ಲಿ ಪ್ರತಿ ಸರಿನೂ ಕಲ್ಕೊತಾ ಹೋಗಿದ್ದೀವಿ. ಇಷ್ಟೇ ಹೇಳ್ತಾ ನನ್ನ ಅನಿಸಿಕೆಗಳನ್ನು ಮುಗಿಸ್ತೀನಿ. Thank you.
Thank you, Shanta, to give a wonderful words about your experience and our institution also. Next, I would like to call Sana, first PUC, GP section, to speak few words about this institution.
ವೇದಿಕೆ ಮೇಲೆ ಹಾಸೀನರಾಗಿರುವಂತಹ ಅಧ್ಯಕ್ಷರೇ, ಅತಿಥಿಗಳೇ, ಗುರುಗಳೇ ಹಾಗೂ ಎಲ್ಲ ಸ್ನೇಹಿತರಿಗೆ ಬೆಳಗಿನ ಶುಭಾಶಯಗಳು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ನುಡಿಯ ಪ್ರಕಾರ ಈ ಒಂದು ನುಡಿಯ ಪ್ರಕಾರ ನಾವು ಹೇಳ್ಬೇಕಂದ್ರೆ ಎಲ್ಲ ಗುರುಗಳೇ ಬ್ರಹ್ಮ, ಗುರುಗಳೇ ವಿಷ್ಣು, ಗುರುಗಳೇ ದೇವೋ, ಗುರುಗಳೇ ಮಹೇಶ್ವರ ಅಂತ ಹೇಳ್ತೀವಿ. ಈ ಒಂದು ಕಾಲೇಜ್ನಲ್ಲಿ ಅಡ್ಮಿಷನ್ ಸಿಕ್ಕಿದ್ದು ನಮ್ಮೆಲ್ಲ ಅದೃಷ್ಟ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾವು ಫ್ರೆಂಡ್ಸ್ ಎಲ್ಲ ಮಾತಾಡ್ಬೇಕಾದ್ರೆ ಇದು ಬರೀ ಒಂದು ಆಕ್ಸ್ಫರ್ಡ್ ಕಾಲೇಜ್ ಅಲ್ಲ, ಇದು ಒಂದು A1 college ಅಂತ ನಾವು ಡಿಸ್ಕಸ್ ಮಾಡ್ತೀವಿ. ಇದು ಒಂದು A1 college. ಈ ಒಂದು ಕಾಲೇಜಿನ ಫೌಂಡರ್ ಆದಂತಹ ನಮ್ಮ SN Shetty sir ಮತ್ತು ಈ ಒಂದು ಕಾಲೇಜಿನ ಎಲ್ಲ ಉಪನ್ಯಾಸಕರ ಬಗ್ಗೆ ನಾವು ಯಾರ ಹತ್ತಿರ ಮಾಹಿತಿ ಕೇಳುವುದೇ ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ನಾವೆಲ್ಲ ಇವರ ವಿದ್ಯಾರ್ಥಿಗಳು ಎಂದು ಹೇಳಿಕೊಳ್ಳಲು ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಮತ್ತೆ ಹೇಗೆ ಮಕ್ಕಳಿಗೆ ತಮ್ಮ ತಂದೆ ತಾಯಿ ಮೊದಲ ದೇವರು, ಹಾಗೆ ನಮ್ಮ ಎಲ್ಲ SN Shetty sir ಮತ್ತು ಎಲ್ಲ ಉಪನ್ಯಾಸಕರು ನಮಗೆ ಎರಡನೆಯ ದೇವರೆಂದು ಹೇಳಿಕೊಳ್ಳಲು ಯಾವುದೇ ಸಂಕೋಚವಿಲ್ಲ. ನಾವೆಲ್ಲ ಈ ಒಂದು ಕಾಲೇಜಿನ ಎಲ್ಲ PUC lectures ಆಗಿರ್ಬೋದು ಅಥವಾ ಡಿಗ್ರಿ ಲೆಕ್ಚರ್ಸ್ ಆಗಿರ್ಬೋದು ಅಥವಾ PG lectures ಆಗಿರ್ಬೋದು, ಈ ಒಂದು ಕಾಲೇಜಿನ ಸ್ಪೆಷಾಲಿಟಿ ಇಲ್ಲಿನ ಯಾವುದೇ ವಿದ್ಯಾರ್ಥಿಗೆ ಎಂದರೆ ತೊಂದರೆ ಅಥವಾ ಗೊಂದಲ ಉಂಟಾದಲ್ಲಿ ಎಲ್ಲ ಶಿಕ್ಷಕರು ಸಹಾಯಕ್ಕೆ ಬರ್ತಾರೆ. ನಮಗೆಲ್ಲ ಗೊತ್ತಿದೆ, ಈ ಒಂದು ಸೆಪ್ಟೆಂಬರ್ 5 ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮದಿನವನ್ನು ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಈ ಒಂದು ಶಿಕ್ಷಕ ಪದಗಳ ಅರ್ಥ ಏನಂತ ಹೇಳಿದ್ರೆ, ಶಿ ಅಂದ್ರೆ ಶಿಸ್ತು, ಕ್ಷ ಅಂದ್ರೆ ಕ್ಷಮೆ, ಕ ಅಂದ್ರೆ ಕರ್ತವ್ಯ. ಈ ಮೂರು ಗುಣಗಳನ್ನು ಹೊಂದಿದವರೇ ಶಿಕ್ಷಕರು ಅಂತ ಹೇಳ್ತೀವಿ. ಈ ಒಂದು ಅಕ್ಷರಗಳಿಗೆ ಇಷ್ಟು ಮಹತ್ವ ಇದೆ ಅಂದ್ರೆ ಶಿಕ್ಷಕ ವೃತ್ತಿಯನ್ನು ನಿಭಾಯಿಸುವವರಿಗೆ ಎಷ್ಟು ಮಹತ್ವವಿರಬಾರ್ದು. ಚೇರ್ಮನ್ ಸರ್ ಮತ್ತು ಈ ಒಂದು ಕಾಲೇಜಿನ ಎಲ್ಲ ಶಿಕ್ಷಕರು ನಮಗೆ ಶಿಕ್ಷಣ ಅಷ್ಟೇ ನೀಡದೆ ಈ ಒಂದು ಕಾಲೇಜಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ, ಸ್ಟೇಜ್ ಕರೇಜ್ ಮುಂತಾದ ಕೌಶಲ್ಯಗಳನ್ನು ಕಲಿಸ್ಕೊಡ್ತಾರೆ. ನಾವೆಲ್ಲ ಶಾಲೆಗಳಲ್ಲಿ ಓದ್ಬೇಕಾದ್ರೆ ನಿಮಗೆಲ್ಲ ಹೇಳಿರ್ತಾರೆ, ಕಾಮನ್ ಆಗಿ ಸ್ಕೂಲಲ್ಲಿ ಹೇಳಿರ್ತಾರೆ, ನೀವು ಈ ಒಂದು ನೀವು ಹೇಗೆ ನಾವು ನಿಮ್ಮ ಥರ ಇಲ್ಲಿ ಕೇರ್ ಮಾಡ್ತೀವಿ, ಹೇಳ್ಕೊಡ್ತೀವಲ್ಲ, ಆ ಥರ ನಿಮ್ಗೆ ಯಾರೂ ಮುಂದೆ ಹೇಳ್ಕೊಡಲ್ಲ ಕಾಲೇಜ್ ಲೆವೆಲಿಗೆ ಹೋದ್ಮೇಲೆ ಅಂತೇಳಿ. ಆದರೆ ನಾವು ಈ ಒಂದು ಕಾಲೇಜಿಗೆ ಬಂದಮೇಲೆ ನೋಡಿದ್ವಿ, ಅಲ್ಲಿಂತಲೂ ಹೆಚ್ಚು ತಿಳಿಸಿ ಹೇಳುವಂತಹ, ಕೇರ್ ಮಾಡುವಂತಹ ಶಿಕ್ಷಕರನ್ನು ಕಂಡಿದ್ದೇವೆ. ಅದೇ ನಮ್ಮ ಆಕ್ಸ್ಫರ್ಡ್ ಕಾಲೇಜ್ನಲ್ಲಿ ಹೇಗೆ ಒಬ್ಬ ತಂದೆ ತನ್ನ ಮಕ್ಕಳ ಉತ್ತಮ ಭವಿಷ್ಯವನ್ನು ರೂಪಿಸಲು ಬಯಸ್ತಾನೋ ಹಾಗೆ ನಮ್ಮ ಕಾಲೇಜಿನ ಫೌಂಡರ್ ಆದಂತಹ SN Shetty sir ಆದಂತಹ ಅಪ್ಪಾಜಿ ಸರ್ ಸಹ ನಮ್ಮ ಸಾವಿರಾರು ವಿದ್ಯಾರ್ಥಿಗಳ ಈ ಒಂದು ಉತ್ತಮ ಭವಿಷ್ಯವನ್ನು ಬಯಸ್ತಾರೆ. ಹಾಗಾಗಿ ನಾವು ಇವರನ್ನು ಹಿಂದಿನವರು ಸಹ ಅಪ್ಪಾಜಿ ಎಂದು ಕರೆಯುತ್ತಿದ್ದರು, ಈಗಿನವರು ಸಹ ಅಪ್ಪಾಜಿ ಎಂದು ಕರೆಯುತ್ತೇವೆ, ಮುಂದೆ ಬರುವವರು ಸಹ ಅಪ್ಪಾಜಿ ಎಂದೇ ಕರೆಯುತ್ತೇವೆ. ಕೊನೆಯದಾಗಿ ನನ್ನ ಸೆಕೆಂಡ್ PUC ಓದುತ್ತಿರುವಂತಹ ಎಲ್ಲ ಸ್ನೇಹಿತರಿಗಾಗಿ, ಪ್ರತಿ ಗೆಲುವು ಒಂದು ತ್ಯಾಗವನ್ನು ಕೇಳುತ್ತದೆ, ಪ್ರತಿ ಗೆಲುವು ಒಂದು ತ್ಯಾಗವನ್ನು ಕೇಳುತ್ತದೆ. ನಿಮ್ಮ ನಿದ್ದೆ, ಸಿನಿಮಾ, ಹರಟೆ, ತಿರುಗಾಟ, ಬರ್ತಡೇ, ಹಾಲಿಡೇಸ್ಗಳನ್ನೆಲ್ಲ ಒಂದೊಂದನ್ನಾಗಿ ತ್ಯಾಗ ಮಾಡುತ್ತಾ ಬನ್ನಿ, ಗೆಲುವು ನಿಮ್ಮದಾಗುತ್ತಾ ಬರುತ್ತದೆ. ಇಲ್ಲಿಯವರೆಗೆ ಮಾತನಾಡುವ ಅವಕಾಶ ಮಾಡಿಕೊಟ್ಟಂತಹ ನಿಮಗೆಲ್ಲರೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಅನಿಸಿಕೆಗಳನ್ನು ಮುಗಿಸ್ತೇನೆ. Thank you.
ತನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿರುವಂತಹ ಕುಮಾರಿ ಸನಾ ವಿದ್ಯಾರ್ಥಿಗೆ ಧನ್ಯವಾದಗಳು. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಅವರನ್ನು ಹೃತ್ಪೂರ್ವಕವಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಕಾರ್ಯಕ್ರಮದ ಅನಿಸಿಕೆ, ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂಥ ಶ್ರೀಯುತ ಶಿವನಗೌಡ ಗೋರೆಬಾಳ್, ರೈತ ಮುಖಂಡರು ಸರ್, ದಯವಿಟ್ಟು ವೇದಿಕೆಗೆ ಆಗಮಿಸಿ ನಮ್ಮ ವಿದ್ಯಾರ್ಥಿಗಳನ್ನು ಕುರಿತು ಒಂದೆರಡು ಹಿತನುಡಿಗಳನ್ನು ಹೇಳಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಆಕ್ಸ್ಫೋರ್ಡ್ ಕಾಲೇಜ್ ಇವತ್ತು ಕಲ್ಯಾಣ ಕರ್ನಾಟಕದ ಮುಂಚೂಣಿಯಲ್ಲಿರತಕ್ಕಂಥ ಕಾಲೇಜ್ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಇವತ್ತು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಹಾಲಿಂಗ ಮಹಾಸ್ವಾಮಿಗಳ ಪಾದಕ್ಕೆ ಹಣೆ ಮಿಡಿದು ನಿಮ್ಮೆಲ್ಲರನ್ನ ನಗಿಸಿ ಮನರಂಜನೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪಕ್ಕದ ಗಂಗಾವತಿ ತಾಲೂಕಿನ ಪ್ರಾಣೇಶ್ ಅವರೇ, ಚನ್ನನಗೌಡ್ರೆ, ಹಿರೇಗೌಡ್ರೆ, ವೆಂಕನಗೌಡ್ರೆ, ಈ ಸಂಸ್ಥೆಯ ಅಧ್ಯಕ್ಷರಾದ ಶೆಟ್ರೆ, ಪಂಪಯ್ಯಸ್ವಾಮಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಂದವೇ, ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಕರ ಬಳಗವೇ ಮತ್ತು ಪತ್ರಿಕಾ ಮಿತ್ರರೇ, ದಾನದಲ್ಲಿ ಶ್ರೇಷ್ಠ ದಾನ ಯಾವುದು ವಿದ್ಯಾರ್ಥಿಗಳೇ? ಸಮಾಧಾನ. 40 ವರ್ಷದ 40 ವಿದ್ಯಾರ್ಥಿಗಳಿಂದ ಸ್ಟಾರ್ಟ್ ಮಾಡಿದಂಥ ತಾಳ್ಮೆ ಎಷ್ಟು ಇರ್ಬೋದು ಎಂಬುದಕ್ಕೆ ಇವತ್ತು ಆಕ್ಸ್ಫೋರ್ಡ್ ಕಾಲೇಜೇ ಸಾಕ್ಷಿ. ಏನಪ್ಪ 40 ಹುಡುಗರದವ ಏನು ಮಾಡ್ಬೇಕು ಅಂತಂದರೆ 2000 ವಿದ್ಯಾರ್ಥಿಗಳಿಗೆ ಬರೋಕ್ಕಾಗ್ತದಿಲ್ಲ. ಅದಕ್ಕೆ ದಾನದಲ್ಲಿ ಶ್ರೇಷ್ಠ ದಾನ ಯಾವುದಂದರೆ ಸಮಾಧಾನ. ಈ ಸಮಾಧಾನ ಇರ್ತಕ್ಕಂಥ ಈ ಅಧ್ಯಕ್ಷರಿಗೆ ನಾವೆಲ್ಲರೂ ಒಂದು ಜೋರಾದ ಚಪ್ಪಳೆಯನ್ನು ತಟ್ಟಬೇಕು. ಹಿರೇಗೌಡರು ಮಾತಾಡುವಾಗ ಹೇಳಿದರು, ಇವತ್ತು ಕನ್ನಯ್ಯ ನಾಯ್ಡು ಬರಬೇಕಾಗಿತ್ತು, ನಮ್ಮ ಭಾಗದಾಗ ಆಗಿದಂಗೆ ಅಲ್ಲಿ ಆಗಿದೆ. ನಾವೆಲ್ಲ ಹಳ್ಳಿಗಳಾಗ ಹೇಳಿದ್ವಿ, ಜನರೆಲ್ಲ ಬರಬೇಕು, ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕು. ಕನ್ನಯ್ಯ ನಾಡಿಗೆ ರಾಜ್ಯ ಪ್ರಶಸ್ತಿಯನ್ನು ಸರ್ಕಾರ ಕೊಡೋಕ್ಕಾಗಲಿಕ್ಕಿಲ್ಲ, ಯಾವುದೇ ತುಂಗಭದ್ರ ಬೋರ್ಡ್ ಕೊಡೋಕ್ಕಾಗಿಲ್ಲ. ಆಕ್ಸ್ಫೋರ್ಡ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಂದ ಅದು ಸಂಸ್ಥೆಯರು ಕೊಡ್ತಾರೆ ಅಂದರೆ ಎಲ್ಲರಿಗೆ ಖುಷಿ ಪಡ್ತಕ್ಕಂಥದ್ದು ಒಂದು ಅಂತ ಒಂದು ಗುರುತಿಸಿ ಇವತ್ತು ನಾಯ್ಡನನ್ನು ಗುರುತಿಸಿದಂಥ ಆಕ್ಸ್ಫೋರ್ಡ್ ಕಾಲೇಜಿನ ಎಲ್ಲರಿಗೂ ಕೃತಜ್ಞತೆಗಳು ಸಲ್ಲಿಸಬೇಕಾಗತ್ತೆ ನಾವು ಇವತ್ತು. ಆದರೆ ಆಕ್ಸ್ಫೋರ್ಡ್ ಕಾಲೇಜು ಬರೀ ನಿಮಗೆ ಅಷ್ಟು ಸೀಮಿತ ಮಾಡಿಲ್ಲ ನಿಮ್ಮ ಅಧ್ಯಕ್ಷರು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ, ಒಳಬಳ್ಳಾರಿ ಚನ್ನಬಸವ ತಾತರ ಸ್ಕೂಲ್, ಇಲ್ಲಿ ನಮ್ಮ ರೆಡ್ಡಿ ಜನ ಉಡ ಬೋರ್ ಹಾಕ್ಸ್ತೀವಿ. ಬೋರ್ ಹಾಕ್ಸ್ರೆ ಇಡೀ ಕರ್ನಾಟಕದಲ್ಲಿ ಯಾವ ಕಾಲೇಜು ಹೈಸ್ಕೂಲಲ್ಲಿ ಮಾಡಲಾರ್ದಂಥದ್ದನ್ನು ಸತ್ಯನಾರಾಯಣ ಶೆಟ್ಟಿಯವ್ರು ಕೇಳಿದೆ ನಾವು, ಚನ್ಗೋಡು ಡಾಕ್ಟರ್ ನಾವೆಲ್ಲ ಕೇಳಿದ ತಕ್ಷಣವೇ ಹನಿ ನೀರಾವರಿ ಡ್ರಿಪ್ ಸಿಸ್ಟಮ್ ಮಾಡಿ 290 ಗಿಡಗಳಿಗೆ ನೀರಿಗೆ ಸಹಾಯ ಮಾಡಿದಂಥ ನಿಮ್ಮ ಆಕ್ಸ್ಫೋರ್ಡ್ ಕಾಲೇಜಿನ ಅಧ್ಯಕ್ಷರು ಇವತ್ತು ಒಳಬಳ್ಳಾರಿಯಲ್ಲಿ 300 ಗಿಡ ಇವತ್ತು ಹನಿ ನೀರಾವರಿ ಮಾಡಿದಂಥ ಕಾಲೇಜು ನಿಮ್ಮ ಅಧ್ಯಕ್ಷರು ನಾವು ನೆನೆಸ್ಬೇಕಾಗತ್ತೆ. ಇವತ್ತು ನಮ್ಮ ಭಾಗದಲ್ಲಿ ಬಂದು ಕೆಲಸ ಮಾಡಿಕೊಟ್ರು. ನಾವೇನಾದರೂ ಸಹಾಯ ಮಾಡಿದರೆ ಒಂದಿಷ್ಟು ವಿದ್ಯಾರ್ಥಿಗಳು ಕೇಳ್ತಾರೆ, ಫೀಸ್ ಕಟ್ಟಕ್ಕೆ ಏನೋ ಕಡಿಮೆ ಅಂದರೆ ಎಷ್ಟು ಕೊಟ್ಟರಷ್ಟು ಸತ್ತು, ಎಷ್ಟು ಭಾಗ 3 ಸಲ ಕೊಟ್ಟರೆ ಸಪ್ತಾರೆ, 2 ಸಲ ಕೊಟ್ಟರೆ ಸಪ್ತರ್ತಕ್ಕಂಥದ್ದು. ನೀವೆಲ್ಲ ಬಂದಿರೋದು ನೋಡಿದ್ರೆ ಇಲ್ಲಿ ಹಳ್ಳಿಗಾಡಿನ ಜನ 99.9 ಜನ ಇದ್ದಾರೆ ಇಲ್ಲಿ ಇವತ್ತು ಪರ್ಸೆಂಟೇಜ್. ಸಿಟಿಗಳ ಜನ 2-3% ಇಲ್ಲ. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಹಳ್ಳಿಗಾಡಿನಿಂದ ನಾವೆಲ್ಲ ಇಷ್ಟೆಲ್ಲ ಇದ್ದರೂ ಕೂಡ 3 ಲಕ್ಷ ಎಕರೆ ಟೋಟಲ್ ತುಂಗಭದ್ರಾ 16 ಲಕ್ಷ ಎಕರೆ ನೀರಾವರಿ, ಸಿಂಧನೂರದೇ 3 ಲಕ್ಷ ಎಕರೆ ನೀರಾವರಿ. ನಾಲ್ಕಡೆ ಭಾಗ ನಮ್ಮ ಭಾಗದ್ದೇ ಇವತ್ತು ನೀರು ಉಪಯೋಗ ಮಾಡ್ತಕ್ಕಂಥ ತುಂಗಭದ್ರಾ ಪ್ರಾಜೆಕ್ಟ್ ಎಡದಂಡೆ ಕಾಲುವೆಯಲ್ಲಿ. ಅಂಥ ಭಾಗದಲ್ಲಿ ಇವತ್ತು ಖನಿಜ ಇರ್ತಕ್ಕಂಥ ಭತ್ತದ ನಾಡು ಸಿಂಧನೂರು. ಅದ್ರ ಜೊತೆಗೆ ಪೈಪೋಟಿ ರೈತರ ಜೊತೆಗೆ ಇವತ್ತು ಕಾಲೇಜುಗಳು, ಅದ್ರ ಜೊತೆಗೆ ಹಾಸ್ಪಿಟ್ಲ್ಗಳು, ಅದ್ರ ಜೊತೆಗೆ ಸಹಕಾರ ಸಂಘಗಳು, ಅದ್ರ ಜೊತೆಗೆ ಅಂಗವಿಕಲರ ಸಂಸ್ಥೆಗಳು, ವೃದ್ಧಾಪ್ಯ ವೇತನ ಇವತ್ತು ಯಾವತ್ತು ನಮ್ಮ ಅಲ್ಲಿ 3-4 ವೃದ್ಧಾಪ್ಯ ಇವು ಅನಾಥ ಆಶ್ರಮಗಳು ಮಾಡಿದ್ದಾರೆ ಇವತ್ತು ಸಿಂಧನೂರಿನಲ್ಲಿ. ಇವತ್ತು ನಾವು ತಿಳ್ಕೋಬೇಕು ಪ್ರಾಣೇಶ್ ಸರ್, ನೀವು ಇಡೀ ಕರ್ನಾಟಕ ಅಲ್ಲ ಇಡೀ ದೇಶದ ಅಡ್ಡಾಡಿರಿ, ಜಗತ್ತಿನಲ್ಲಿ ಎಲ್ಲ ಕಡೆ ಅಡ್ಡಾಡಿರಿ. ಕಾವೇರಿ ಒಂದು 60 1 ಲಕ್ಷ 2 ಲಕ್ಷ ಎಕರೆ ನೀರಾವರಿ ಉಣಸಂಗಲ್ಲ ಅದು. ಕಾವೇರಿ ಬಗ್ಗೆ ಬಹಳಷ್ಟು ಮಾತಾಡ್ತಾರ. ತುಂಗಭದ್ರಾ ನದಿ ಬಗ್ಗೆ ಮಾತನಾಡಿ ತುಂಗಭದ್ರಾ ಬಗ್ಗೆ ಒಂದು ಹಾಡು ಹಾಡಕ್ಕೆಲ್ಲ ಇವತ್ತು ಯಾವುದೇ ಫಿಲಿಂ ನಟರು ಇರ್ಬೋದು, ಸಂಗೀತದವರು ಇರ್ಬೋದು, ಯಾರೇ ಇರ್ಬೋದು, ಇವತ್ತು ತುಂಗಭದ್ರಾ 3-4 ಕೋಟಿ ಜನರಿಗೆ ನೀರು ಉಣಿಸೋದಲ್ಲ, 16 ಲಕ್ಷ ಎಕರೆ ಜನರಿಗೆ ಉಣಿಸ್ತಾರ. ಸಾವಿರಾರು ಪ್ರಾಣಿಗಳು, ಕೋಟ್ಯಾನುಗಳ ಪಕ್ಷಿಗಳು, ತುಂಗಪಾನ ಗಂಗಾಸ್ಥಾನ ಅಂತ ಹಿರಿಯರು ಹೇಳಿದ್ದಾರೆ ಇವತ್ತು. ಅದ್ರ ಬಗ್ಗೆ ಯಾವುದೇ ಕರ್ನಾಟಕದಲ್ಲಿ ಒಬ್ಬರು ಅದು ತುಂಗಭದ್ರನ್ನ ನೆನೆಸತಕ್ಕಂಥವ್ರು ಯಾರು ಮಾಡೋಕತ್ತಿಲ್ಲ ಇವತ್ತು. ಸೋನಾ ಮಸೂರಿ ಇವತ್ತು ಬೆಳೆದಂಥ ಸೋನಾ ಮಸೂರಿ ಹೊರದೇಶಕ್ಕೆ ಯಾವುದಾದ್ರೂ ಹೋಗತಕ್ಕಂಥದ್ದಿದ್ರೆ ಅದು ಎಡದಂಡೆ ಕಾಲೇ ನಮ್ಮೆಲ್ಲ ಭಾಗದ ರೈತರು ಬೆಳೆದಂಥ ಬೆಳೆ ಇವತ್ತು ಬೇರೆ ದೇಶಕ್ಕೆ ಹೋಗಿ ಊಟ ಮಾಡ್ತಾರೆ ಇವತ್ತು ಸೋನಾ ಮಸೂರಿ. ಆದರೆ ಏನಾಗಿದೆ ಪರಿಸ್ಥಿತಿ, ಇಷ್ಟೆಲ್ಲ ಬೆಳೆದ್ರೂ ಕೂಡ ರೈತ ಮಕ್ಕಳಿಗೆ ಕನ್ಯೆ ಕೊಡಂಗಿಲ್ಲ. ನಾವು ನೌಕರಿ ಮಾಡೋರಿಗೆ, ಚಪ್ರೇಸಿ ಕೆಲಸ ಮಾಡೋರಿಗೆ, ಬೇರೆ ಉದ್ಯೋಗ ಮಾಡೋರಿಗೆ, ದಲಾಲ್ ಅಂಗಡಿ ಮಾಡೋರಿಗೆ, ಕಾಂಟ್ರಾಕ್ಟ್ ಮಾಡೋರಿಗೆ, ರಾಜಕಾರಣಿಗಳು ಮಾಡೋರಿಗೆ ಕೆಲಸ ಕೊಡ್ತು ಮಕ್ಕಳು ಕೊಡ್ತೀವಿ. ರೈತ ಮಾಡೋರಿಗೆ, ಕೆಲಸ ಮಾಡೋರಿಗೆ, ಕೂಲಿಕಾರ ಕೆಲಸ ಮಾಡೋರಿಗೆ ನಾವು ಕನ್ಯೆ ಕೊಡಂಗಿಲ್ಲ ಅಂತ ಪರಿಸ್ಥಿತಿ ಬಂದು ನಿಂತು ಬಿಟ್ಟೈತಿ ಇವತ್ತು ಈ ರಾಜ್ಯದಲ್ಲಿ. ಈ ಕಡೆ ಏನು ಹೇಳ್ತಾರೆ, ಈ ಕಡೆ ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಒಂದ್ಸಲ ಹೇಳ್ತಾರ. ಒಕ್ಕಲಿಗೆನೇ ಕನ್ಯೆ ಕೊಡ್ಲಾರ್ದಂಥ ಪರಿಸ್ಥಿತಿ ಬಂದಚ್ಚ ಅಂದ್ರೆ ಯಾವ ಪೈಪೋಟಿಗೆ ಹೋಗಿ ಅಂದರೆ ಎಲ್ಲರೂ ಜಾಬ್ ಮಾಡಬೇಕು, ಎಲ್ಲರೂ ಉದ್ಯೋಗ ಮಾಡಬೇಕು. ಅದಕ್ಕೆ ಇವತ್ತು ಸಿನ್ನೂರಿನಲ್ಲಿ ಏನಾಗಿದೆ ಅಂದರೆ 1500 ರೂಪಾಯಿ ಹಿಡಿದು 20,000 ರೂಪಾಯಿಗೆ ಸ್ಕ್ವೇರ್ ಫೀಟ್ ಜಗವಾಗಿದೆ ಇವತ್ತು. ಒಂದು ಪ್ಲಾಟಿನ ರೇಟು 1500 ರೂಪಾಯಿಂದ ಹಿಡಿದು 20,000 ರೂಪಾಯಿ ಸ್ಕ್ವೇರ್ ಫೀಟ್ ಇಡೀ ಕರ್ನಾಟಕದಲ್ಲಿ ಯಾವ ತಾಲೂಕದಲ್ಲಿ ಅಲ್ಲಿ ಇವತ್ತು ಸಿಂಧನೂರಿನಲ್ಲಿ 20,000 ರೂಪಾಯಿ ಸ್ಕ್ವೇರ್ ಫೀಟ್ ಆಗಿದೆ. ಅಂದರೆ ನಾವು ಬೆಳೀತಕ್ಕಂಥ ಸೋನಾ ಮಸೂರಿ, ನೀವು ದುಡಿತಕ್ಕಂಥ ಉದ್ಯೋಗ. ಇವತ್ತು ಹುಡುಗರು ಒಂದೊಂದು ಹಳ್ಳಿಯಲ್ಲಿ ಹುಡುಗರು ತಿಳ್ಕೊಂತಾರೆ, ಇವತ್ತು ಫಾರಿನ್ಲಿ ಎಷ್ಟು ಜನ ಇದ್ದಾರೆ, ಇವತ್ತು ನಮ್ಮಲ್ಲೆಲ್ಲ ನೂರಾರು ಜನ ಇದ್ದಾರೆ. ಇವತ್ತು ಅಮೇರಿಕಾ, ಜಪಾನ್, ಆಸ್ಟ್ರೇಲಿಯಾ. ತಿಂಗಳಿಗೆ ನಮ್ಮ ತಾಲೂಕಿಗೆ ಒಂದು 50ರಿಂದ 60 ಕೋಟಿ ಹೊರ ರಾಜ್ಯದಿಂದ, ಹೊರ ದೇಶದಿಂದ ಬರುತ್ತೆ ಇವತ್ತು ಸಂಬಳ. ಅಷ್ಟು ದುಡಿತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ಇವತ್ತು. ಒಂದೊಂದು ಕ್ಯಾಂಪ್ನಾಗ 2 ಕೋಟಿ 3 ಕೋಟಿ ಬರುತ್ತೆ, ನಮ್ಮೂರಿಗೆ 1 ಕೋಟಿ 2 ಕೋಟಿ ಬರುತ್ತೆ ತಿಂಗಳ. ಆ ದುಡ್ಡನ್ನ ಬಳಸಿಕೆ ಮಾಡೋಕನೇ ಇವತ್ತು ಈ ಸಲ ಪ್ಲಾಟ್ ರೇಟು, ಹೊಲದ ರೇಟ್ ಏನಿದಾವೆ. ತಾವೆಲ್ಲರೂ ವಿದ್ಯಾರ್ಥಿಗಳು, ಇಲ್ಲೆಲ್ಲ ರೈತ ಮಕ್ಕಳು ಬಂದಿರಿ, ಕೂಲಿಕಾರ ಮಕ್ಕಳು, ನಾವೆಲ್ಲರೂ ಕಾಲಿದ್ದಾಗ ಶನಿವಾರ ಆಯ್ತವಾರ ದಿನ ನಮ್ಮ ತಂದೆ ತಾಯಿಗೆ ಆಸರ ಆಗಬೇಕು. ನಾವು ಇವತ್ತು ಏನು ಮಾಡ್ತೀವಿ? ಇವತ್ತು ಕಲಿಕೆ ಶುರುವಾಗಿದೆ. ಮಹಾಲಿಂಗ ಮಹಾಸ್ವಾಮಿಗಳೇ, ಕಲಿಯುಗ ಹೋಗಿ ಕಲಿಕೆ ಶುರುವಾಗಿದೆ, ಕಲಿಕೆ ಕಾಲ ಬಂದಿದೆ ಇವತ್ತು. ಕಲಿಯುಗ ಹೋಗ್ಬಿಡ್ತೇವೆ, 15 ತಿಂಗಳಾಯಿತು, ಕಲಿಕೆ ಶುರುವಾಗಿದೆ. ಕಲಿಕೆ ಕಾಲ ಅಂದರೆ ವಿಶ್ವಾಸ, ಗುರುಗಳು, ತಂದೆ ತಾಯಿ ಎಂಬ ಭಾವನೆಗಳು ಕಡಿಮೆ ಆಕಂತ ಹೋಗಕತ್ತೈತಿ ನಮ್ಮಲ್ಲೆಲ್ಲ. ದುಡ್ಡಿಗೆ, ಅಧಿಕಾರಕ್ಕೆ, ಆಸ್ತಿಗೆ ಹೆಚ್ಚಾಗಕತ್ತೈತಿ. ನಾವು ಅದರಿಂದ ಹೋಗಬಾರ್ದು. ವಿದ್ಯಾರ್ಥಿಗಳಿಗೆಲ್ಲ ಇದು ಜೀವನದಲ್ಲಿ ನಾವು ಕಲಿಬೇಕು, ಉದ್ಯೋಗ ಮಾಡಬೇಕು, ತಂದೆ ತಾಯಿಗಳ ಗೌರವದಿಂದ, ತಂದೆ ತಾಯಿ ಗುರುಗಳನ್ನ ಗೌರವದಿಂದ ನೋಡಿಕೊಳ್ಬೇಕು. ಹಿರಿಯರ ಭಾವನೆಗಳು ಕಡಿಮೆ ಆಕ್ಕಂತ ಹೊಂಟಿದೆ ಇವತ್ತು. ನಾವೆಲ್ಲ ವಿದ್ಯಾರ್ಥಿಗಳು 1 ಗಂಟೆಗೆ ಪ್ರಾಣೇಶ್ವರೇ, ಪ್ರಾಣೇಶ್ ಸರ್, 1 ಗಂಟೆ ಕಾಲೇಜ್ ಬಿಡುತ್ತೆ ಸಿನ್ನೂರಲ್ಲಿ. 25,000 ಹುಡುಗರು ಬರ್ತಾರೆ ಸಿನ್ನೂರು. ತೇರಷ್ಟೇ ಹೇಳಿದಿರಂಗಿಲ್ಲ, ಅಷ್ಟು ಜನ ಬರ್ತಾರೆ ಇವತ್ತು. ಅಷ್ಟು ಕಾಲೇಜು ಬಸ್ ಸ್ಟ್ಯಾಂಡ್ 20,000 ವಿದ್ಯಾರ್ಥಿಗಳು ಬರ್ತಾರೆ ಇವತ್ತು. ಆ ಬಸ್ ಸ್ಟ್ಯಾಂಡ್ ನೋಡ್ಬೇಕು, 1-1:30ಗೆ ಯಾರಿಗೆ ಯಾರು ಎಲ್ಲಿ ಹೋಗ್ತಾರೋ, ಯಾರು ಎಲ್ಲಿ ಹೋಗ್ತಾರೋ ಗೊತ್ತಾಗಲ್ಲ. ಅಂಥ ತಾಲೂಕು ಇದು. ಕಲ್ಯಾಣ ಕರ್ನಾಟಕದಲ್ಲಿ ಸಿಂಧನೂರು ತಾಲೂಕು ಅಂದರೆ ಶ್ರೀಮಂತನ ತಾಲೂಕು. ಶ್ರೀಮಂತ ಹೃದಯ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಶ್ರೀಮಂತ ಇರತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು. ನನಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಆಕ್ಸ್ಫರ್ಡ್ ಕಾಲೇಜಿನ ಸಂಸ್ಥೆಯವರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಮತ್ತು ಆ ಸಂಸ್ಥೆಯ ಶಿಕ್ಷಕರಿಗೂ ಒಂದಿಷ್ಟು ನಾಲ್ಕು. ಜೈ ಭಾರತ ಮಾತೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರುವಂಥ ಶ್ರೀಯುತ ಶಿವನಗೌಡ ಗೊರೆಬಾಳ ಸರ್ ಅವರಿಗೆ ಧನ್ಯವಾದಗಳು. ಈಗ ಮುಂದಿನ ಅನಿಸಿಕೆ, ವಿದ್ಯಾರ್ಥಿಗಳ ಅನಿಸಿಕೆ. BA ಅಂತಿಮ ವರ್ಷದ ವಿದ್ಯಾರ್ಥಿನಿಯಾದ ಮಾಂಕಾಳಿ ಇವರು ಬಂದು ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು. ದಯವಿಟ್ಟು ವಿದ್ಯಾರ್ಥಿಗಳಲ್ಲಿ ಮನವಿ, ಕೇವಲ 5 ನಿಮಿಷಗಳಲ್ಲಿ ನಿಮ್ಮ ಅನಿಸಿಕೆಯನ್ನು ಮುಗಿಸಬೇಕು. ಯಾಕಂದರೆ 2 ದಿನದ ಕಾರ್ಯಕ್ರಮ ಒಂದು ದಿನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು ಸಮಯದ ಅಭಾವ ಇರುವುದರಿಂದ ಬೇಗ ಬೇಗನೆ ಅನಿಸಿಕೆ ಮುಗಿಸಬೇಕು.
ಈ ಸುಂದರ ಸಮಾರಂಭದ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಹಾಗೂ ನನ್ನೆಲ್ಲ ಸಹೋದರ ಮತ್ತು ಸಹೋದರಿಯರಿಗೂ ಈ ಸುಂದರ ಸಮಾರಂಭಕ್ಕೆ ಸ್ವಾಗತ ಸುಸ್ವಾಗತ. ಅಪ್ಪನಂತೆ ಬಲವು ಅಮ್ಮನಂತೆ ಒಲವು, ಅಪ್ಪನಂತೆ ಬಲವು ಅಮ್ಮನಂತೆ ಒಲವು, ದೈವದಂತೆ ಘನವು ಹೊಂದಿರುವ ನನ್ನೆಲ್ಲ ನೆಚ್ಚಿನ ಗುರುಗಳಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ನಾನು ಈ ಕಾಲೇಜಿಗೆ ಬಂದಿದ್ದು ಡಿಗ್ರಿಯಲ್ಲಿ. ನಾನು PUC ಬೇರೆ ಕಾಲೇಜಲ್ಲಿ ಓದಿನಿ. ಈ ಡಿಗ್ರಿಯಲ್ಲಿ ಬಂದು ಅಂದ್ರೆ ಡಿಗ್ರಿ ವಿದ್ಯಾರ್ಥಿಗಳು ಏನೇನು ಕಲಿಬೇಕನ್ನೋದನ್ನ ಈ ಕಾಲೇಜ್ ನನಗೆ ಕಲಿಸಿಕೊಟ್ಟಿದೆ. ಅದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಅಂದ್ರೆ ಫಸ್ಟ್ ನಾವು ಡಿಗ್ರಿ ಫಸ್ಟ್ ಇಯರಿಗೆ ಬಂದಾಗ ಸೆಮಿನಾರ್ ಮಾಡಿದ ಅಂದ್ರೆ PUCಯಲ್ಲಿ ಯಾವುದೇ ರೀತಿಯಿಂದ ಮಾತಾಡೋ ಅವಕಾಶ ಸಿಕ್ಕಿದ್ದಿಲ್ಲ, ಮಾತಾಡೋದನ್ನು ಕಲ್ತಿದ್ದಿಲ್ಲ. ಆದ್ರೆ ಡಿಗ್ರಿ ಬಂದು ಸೆಮಿನಾರ್ ಮಾಡುವ ಮೂಲಕ PPT ಮಾಡೋದು ಕಲ್ತ್ವಿ. PPT ಮಾಡೋದ್ರ ಮೂಲಕ ಜ್ಞಾನೋತ್ಸವ ಅಂತ ಫಂಕ್ಷನ್ ಮಾಡಿದ್ವಿ. ಆ ಜ್ಞಾನೋತ್ಸವನ ಫಂಕ್ಷನ್ ಅಲ್ಲಿ ಏನೇನ್ ಮಾಡಿದ್ವಿ ಅಂದ್ರೆ ಸೆಕೆಂಡ್ PUC ಸ್ಟೂಡೆಂಟ್ಗಳಿಗೆ ಎಕ್ಸಾಮ್ ಡ್ಯೂಟಿ ಮಾಡಿ ಆ ಹುಡ್ರಿಗೆ ಹುಡ್ರ ಪೇಪರ್ನ ವ್ಯಾಲ್ಯೂಯೇಷನ್ ಮಾಡ್ತಿದ್ವಿ, ಮತ್ತೆ ಅಂಕಗಳನ್ನ ಕೊಡ್ತಿದ್ವಿ. ಮತ್ತೆ ಅವರಲ್ಲಿ ಇನ್ನೂ ಓದ್ರಿ ಅನ್ನೋವಂಥ ಒಂದು ಅಂದ್ರೆ ಕೆಲವಷ್ಟು ಅವರಿಗೆ ಸ್ಫೂರ್ತಿ ನೀಡುವಂಥ ಮಾತುಗಳನ್ನ ಆಡುವ ಮೂಲಕ ನಾವು ಆ ಎಕ್ಸಾಮ್ ಡ್ಯೂಟಿ ಎಲ್ಲ ಮಾಡಿದ್ವಿ. ಆ ಜ್ಞಾನೋತ್ಸವವನ್ನು ಸಕ್ಸಸ್ ಆಗಿ ಮಾಡಿಕೊಟ್ವಿ. ಅದರಿಂದ ನಾವು ಏನ್ ಕಲ್ತೀವಿ ಅಂತಂತಂದ್ರೆ ಎಲ್ಲ ಶಿಕ್ಷಕರು ಏನೇನ್ ಮಾಡ್ತಾರಲ್ಲ ಅವ್ರ ಕೆಲಸಗಳು ಕಾರ್ಯಗಳನ್ನ ಅವನ್ನೆಲ್ಲವನ್ನು ನಾವು ಸ್ಟೂಡೆಂಟ್ಗಳಾಗಿರುವಾಗಲೇ ಕಲ್ತಿದ್ವಿ. ಇದು ನಮಗೆ ಹೆಮ್ಮೆಯ ವಿಷಯ. ಯಾಕಂತಂದ್ರೆ ಈ ಆಕ್ಸ್ಫರ್ಡ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲಿ ಬಿಟ್ಟರು ಎದ್ದು ಬರ್ತೀವಿ ನಾವು. ಅಂದ್ರೆ ಒಂದು ಬರೆಯೋದ್ರಿಂದ ಹಿಡಿದು ಇಲ್ಲಿ ನಿಂತು ಮಾಡಿದೆ, ಅದನ್ನ ಹೇಳಕ್ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂತಂದ್ರೆ ನಾವು ಹಾಸ್ಟೆಲ್ ಅಲ್ಲಿ ಇರೋದ್ರಿಂದ ನಮ್ ಬೇರೆ ಬೇರೆ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಇರ್ತಾರ. ಅವರೆಲ್ಲರೂ ಮಾತಾಡ್ರಲ್ಲೇ ಅಂತಂದ್ರೆ ಏನೋ ಮಾತಾಡಕ್ ಬರಲ್ಲಪ್ಪ, ನನಗೆ ಭಯ ಬರ್ತಾನವ್ರು. ಬಟ್ ನಾವು ಎಲ್ಲೋದ್ರೂ ಎದ್ದು ಬರ್ತೀವಿ. ಅಂದ್ರೆ ಒಂದೇ ಕ್ವಾಲಿಟಿ ಮಾತಾಡೋದ್ರಲ್ಲಿ ಅಷ್ಟೇ ಅಲ್ಲ, ಅದ್ ಬರೆಯೋದ್ರಲ್ಲಿ ಆಗಿರ್ಲಿ, ಎಕ್ಸಾಮ್ ಡ್ಯೂಟಿ ಆಗಿರ್ಲಿ, ಶಿಕ್ಷಕರು ಏನೇನ್ ಮಾಡ್ತಾರ ಪ್ರತಿ ಒಂದು ಕಾರ್ಯಗಳನ್ನು ನಾವು ಇವಾಗ್ಲೇ ಕಲ್ತೀವಿ. ಅದು ಇಷ್ಟಪಡ್ತೀನಿ. ಪ್ರಾಣೇಶ್ ಸರ್.